ಹಾಯ್, ಹಲೋ, ನಮಸ್ತೆ. ಸುದ್ದಿ ಸವಿರುಚಿ ಚಾನಲ್ಗೆ ಸ್ವಾಗತ. Bigg boss ಹನ್ನೊಂದನೇ ಸೀಸನ್ ಮುಂದಿನ ವಾರ ಕೊನೆಗೊಳ್ಳಲಿದೆ. ಯಾರು Bigg boss ಟ್ರೋಫಿ ಗೆಲ್ತಾರೆ ಅನ್ನೋ ಕುತೂಹಲ ಎಲ್ಲರಿಗೂ ಹೆಚ್ಚಾಗಿದೆ. ಕಳೆದ ಹತ್ತು ಸೀಸನ್ ವಿನ್ನರ್ಗಳು ಯಾರು ಎಂದು ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಸುದ್ದಿ ಸವಿರುಚಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Bigg boss ಒಂದು ದೊಡ್ಡ ವೇದಿಕೆ. ಆ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಬೇಕು ಅಂತ ಎಷ್ಟೋ ಜನ ಕಾಯ್ತಾ ಇರ್ತಾರೆ. ಅಂಥದ್ರಲ್ಲಿ ಆ ಸೀಸನ್ ಕಿರೀಟ ಹೊತ್ತು ತಿರುಗೋದು ಎಷ್ಟು ಮುಖ್ಯ ಅಲ್ವಾ? ಕಳೆದ ಹತ್ತು ಸೀಸನ್ನಲ್ಲಿ Bigg boss ಕಪ್ ಗೆದ್ದೋರು ಯಾರ್ಯಾರು ಅಂತ ನೋಡೋಣ. ಮೊದಲ ಸೀಸನ್ ವಿನ್ನರ್ ನಟ vijaya raghavendra, ರನ್ನರಪ್ ಆಗಿದ್ದು ಅರುಣ್ ಸಾಗರ್. ಎರಡನೇ season winner Akul Balaji, runner up ಆಗಿದ್ದು ಸೃಜನ್ ಲೋಕೇಶ್. ಮೂರನೇ ಸೀಸನ್ ವಿನ್ನರ್ ನಟಿ shruthi, ರನ್ನರಪ್ ಆಗಿದ್ದು ಚಂದನ್. ನಾಲ್ಕನೇ ಸೀಸನ್ ವಿನ್ನರ್ ಪ್ರಥಮ್, ರನ್ನರಪ್ ಆಗಿದ್ದು ಕಿರಿಕ್ ಕೀರ್ತಿ. ಐದನೇ season winner rapper Chandan Shetty, runner up ಆಗಿದ್ದು ದಿವಾಕರ್. ಆರನೇ ಸೀಸನ್ ವಿನ್ನರ್ ರೈತ ಶಶಿ, ರನ್ನರಪ್ ಆಗಿದ್ದು ನವೀನ್ ಸಜ್ಜಾ. ಏಳನೇ ಸೀಸನ್ ವಿನ್ನರ್ ನಟ shine shetty, ರನ್ನರಪ್ ಆಗಿದ್ದು ಕುರಿ ಪ್ರತಾಪ್. ಎಂಟನೇ season win winner comedy comedian Manju Pavagada, runner up ಆಗಿದ್ದು ಅರವಿಂದ್. ಒಂಬತ್ತನೇ ಸೀಸನ್ ವಿನ್ನರ್ ನಟ ರೂಪೇಶ್ ಶೆಟ್ಟಿ, ರನ್ನರಪ್ ಆಗಿದ್ದು ರಾಕೇಶ್ ಅಡಿಗ. ಹತ್ತನೇ season winner Karthik Mahesh, runner up ಆಗಿದ್ದು ಡ್ರೋನ್ ಪ್ರತಾಪ್. ಹತ್ತು ಸೀಸನ್ಗಳಲ್ಲಿ ಒಂದೇ ಒಂದು ಸೀಸನ್ ಮಾತ್ರ ಮಹಿಳಾ ಸ್ಪರ್ಧಿ ಗೆದ್ದಿದ್ದಾರೆ. ಈ ಬಾರಿ ಮಹಿಳಾ ಸ್ಪರ್ಧಿ ಗೆಲ್ತಾರಾ ನೋಡಬೇಕು. ಆದರೆ ಎಲ್ಲೆಡೆ ಹನುಮಂತು ವಿನ್ ಆಗಬೇಕು ಎಂಬ ಮಾತುಗಳು ಕೇಳಿಬರ್ತಿವೆ. ಏನಾಗುತ್ತೆ ಅಂತ ನೋಡೋಣ. ಮತ್ತಷ್ಟು ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.